ಮದ್ಯಪಾನ ಪ್ರಿಯರಿಗೆ ಯಾವುದೇ ತರದ ಯಾವುದೇ ತರದ ರಿಟರ್ನ್ಸ್ ಇಲ್ಲ, ವಾಪಸ್ ಕೊಡ್ತಿಲ್ಲ. ನಮ್ಮನ್ನ ಹೈಯೆಸ್ಟ್ ಅವ್ರಿಗೆ ಬೇಕು ಬೇಕಾದಂಗೆ ನಮ್ಮನ್ನ ಉಪಯೋಗಿಸ್ಕೊಂತ ಸರ್ಕಾರ, ಯಾವುದೇ ಸರ್ಕಾರ ಇರಲಿ ಇಲ್ಲಿವರೆಗೆ. ಹೆಂಗೆ ಇವತ್ತು ಎಪ್ಪತ್ತು ರೂಪಾಯಿ ಇರೋದನ್ನ ನೂರು ರೂಪಾಯಿ ಮಾಡ್ಬಿಡ್ತಾರೆ, ನೂರು ರೂಪಾಯಿ ಇರೋ ಬಾಟ್ಲ ಇನ್ನೂರು ರೂಪಾಯಿ ಮಾಡ್ಬಿಡ್ತಾರೆ. ಯಾರು ಯಾರಿಗೆ ಕೇಳಲ್ಲ, ಯಾರು ಇದನ್ನ ಪರಿಷ್ಕರಣೆ ಏನಾಗ್ತಿದೆ ಅಂತ ಕೇಳಲ್ಲ. ಅವ್ರು ಹೇಳಿದ್ದಕ್ಕೆ ನಾವು ತಗೊಂಡು ಕುಡಿಬೇಕು, ನಾವು ಕುಡಿ ನಾವು ಕುಡಿಬೇಕು, ಅವ್ರ ಸರ್ಕಾರ ನಡೆಸ್ಬೇಕು. ಅದಕ್ಕೆ ನಮ್ಮ ಡಿಮ್ಯಾಂಡ್ ಇದೆ. ಇವತ್ತೇನಾಗಿದೆ, ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಮೂವತ್ತಾರು ಸಾವಿರ ಕೋಟಿವರೆಗೆ ನಾವು ಒಂದು ವರ್ಷಕ್ಕೆ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಆ ಲಾಭದಲ್ಲಿ ಹತ್ತು ಪರ್ಸೆಂಟ್ ಅನ್ನ ನಮಗೆ ಒಂದು ನಿಧಿ ಮಾಡಿ ನಮಗೆ ರಿಟರ್ನ್ಸ್ ಕೊಡಿ. ಯಾವುದು ಇವತ್ತು ಲಿವರ್ ಡ್ಯಾಮೇಜ್ ಆಗ್ತದೆ, ನಾಲ್ಕರಿಂದ ಐದು ಲಕ್ಷ ಖರ್ಚಾಗುತ್ತೆ, ಅದನ್ನು ಯಾರು ಭರಿಸ್ಬೇಕು? ನೀವು ಕೊಡಿ ಸರ್ಕಾರ, ಹತ್ತು ಪರ್ಸೆಂಟ್ ಇಡೋ ಇಟ್ಟಿರೋ ದುಡ್ಡಲ್ಲಿ ಕೊಡಿ. ಜೊತೆಗೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಿ, ಹಾಸ್ಟೆಲ್ಸ್ಗಳಲ್ಲಿ ಸೀಟ್ಗಳು ಕೊಡಿ. ಅಂದ್ರೆ ಆ ಸೀಟ್ ಕೊಡೋದು ಅಂದ್ರೆ ನೈಂಟಿ ಪರ್ಸೆಂಟ್ ಇರೋರಿಗೆ, ಎಂಬತ್ತು ಪರ್ಸೆಂಟ್ ಇರೋರ್ಗಲ್ಲ, ಮೂವತ್ತೈದು ಪರ್ಸೆಂಟ್ ಪಾಸ್ ಆಗಿರೋರ್ಗೆ ಎಂಬತ್ತು ಪರ್ಸೆಂಟ್ಗೆ ಮುಖ್ಯವಾಹಿನಿ ತೊಗೊಂಬನ್ನಿ, ನಮ್ಮನ್ನುವೆ ನಮ್ಮ ಮಕ್ಳುಗಳ್ನು ಮುಖ್ಯವಾಹಿನಿ ತೊಗೊಂಬನ್ನಿ ಅಂತ ನಮ್ದು. ಒಂದ್ ವೇಳೆ ಆಕಸ್ಮಿಕ ಮರಣ ಹೊಂದಿದ್ರೆ ಆದ್ರೆ ಏನ್ ನಿಮ್ಮಲ್ಲಿ ಕಾನೂನಾತ್ಮಕ ಕೂಡ ಅದನ್ನ ಆಗುತ್ತೆ, ಡಾಕ್ಟರ್ ಸರ್ಟಿಫಿಕೇಟ್ ಏನಾಗುತ್ತೋ ಅದು ಮಾಡಿ. ಆ ಮದ್ಯಪಾನ ಪ್ರಿಯರ್ ಮಾಡೇ ಸತ್ತಿದ್ದಾನೆ ಅನ್ನೋದಾದ್ರೆ ಹತ್ತು ಲಕ್ಷ ಡಿಮ್ಯಾಂಡ್ ಮಾಡಿದೀವಿ ನಾವಿವತ್ತು, ಹತ್ತು ಲಕ್ಷ ಕೊಡ್ಬೇಕು ಅವನಿಗೆ ಅಂತ. ಇದೆಲ್ಲ ಕೊಡಕ್ ಸವಲತ್ತು ಆಗ್ಲಿಲ್ಲ ಅಂದ್ರೆ ಬಂದ್ ಮಾಡಿ ಅಂತಾನು ಕೇಳ್ತಾ ಇದೀವಿ. ಏನಿದೆ ಇದಿದೆಲ್ಲ ಮದ್ಯಪ ಮದ್ಯಪಾನನ ಕ್ಲೋಸ್ ಮಾಡಿ. ವಿಷ ಇಟ್ಟಿ, ವಿಷನೇ ಅಂತ ಇಟ್ಟಿ ಮಾಡ್ತಾ ಇದ್ದೀರಿ ಸರ್ಕಾರ, ಬೇರೆ ಏನ್ ಪ್ರೈವೇಟ್ ಅವ್ರು ಯಾರು ಮಾಡ್ತಿಲ್ಲ. ಆಮೇಲೆ ಮತ್ತೆ ಎಂ ಆರ್ ಪಿ ಅಂತೀರಿ, ಎಂ ಆರ್ ಪಿಗೆ ಬಂದ್ರೆ ಎಂ ಆರ್ ಪಿ ಕೊಡ್ತಿಲ್ಲ. ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಜಾಸ್ತಿ ಮಾರಾಟ ಆಗ್ತಾ ಇದೆ. ಎಂ ಆರ್ ಪಿಗಿಂತ ಜಾಸ್ತಿ ಕೊಡೋ ಯಾವ್ದಾರು ವಸ್ತು ಇದೆ ಈ ದೇಶದಲ್ಲಿ? ಒಂದ್ ಒಂದು ಪೈಸೆ ಜಾಸ್ತಿ ಕೊಡೋಂಥ ವಸ್ತು ಯಾವ್ದಾರ ಇದೆಯಾ? ಇವತ್ತು ಇದರಲ್ಲಿ ಓಪನ್ ಮಾರ್ಕೆಟ್ ರೋಡಲ್ಲಿ ಇಟ್ಟು ಮಾರ್ತಿದ್ದಾರೆ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಲಾಭ ಇಟ್ಟು ಮಾಡ್ತಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯರ ಹೋರಾಟ ಸಂಘದ ಏನು ಹೋರಾಟ ಇದೆ, ಇವತ್ತು ಈ ಹೋರಾಟ ತೀವ್ರಗತಿಯಲ್ಲಿ ಇದಾಗ್ಲಿ ಅಂತ ನೋಡ್ ಕೇಳ್ಕೊಳ್ತಾ, ಮತ್ತೇನಪ್ಪ ಅಂದ್ರೆ ಇವತ್ತು ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಈ ಮದ್ಯಪಾನ ಪ್ರಿಯರನ್ನ ಕೆಲವು ಇದಕ್ಕೋಸ್ಕರ ಇದಿಟ್ಕೊಂಡು ಅವ್ರನ್ನ ಯಾವುದೇ ಥರದ ಅವ್ರಿಗೆ ಇದನ್ನ ಕೊಡ್ತಾ ಇಲ್ಲ, ಅದು ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಯಾರೂ ಡಿಮ್ಯಾಂಡ್ ಕೇಳಿಲ್ಲ ಇಲ್ಲಿವರೆಗೂ ಸರ್ಕಾರನ. ಈಗ ನಾವು ಲಾಸ್ಟ್ ಕಳೆದ ಇದು ಅಸೆಂಬ್ಲಿನಲ್ಲಿ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿಗೆ ಮತ್ತೆ ಡಿ ಸಿ ಎಮ್ಗೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಡಿಮ್ಯಾಂಡ್ ಕೊಟ್ವಿ, ಆದರೂ ಕೂಡ ಸ್ಪಂದಿಸ್ತಾ ಇಲ್ಲ. ಈ ಮುಂದಿನ ದಿನದಲ್ಲಿ ಆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ಹಳ್ಳಿ ಹಳ್ಳಿಗಳಲ್ಲಿ ಯಾರು ನಮ್ಮ ಮದ್ಯಪಾನ ಪ್ರಿಯರಿದ್ದಾರೆ ಅಂದ್ರೆ ಒಂದು ಮನೆಗೆ ಕಾಮನ್ ಆಗಿ ಒಂದು ಒಬ್ರು ಇಬ್ರು ಇದ್ದೇ ಇರ್ತಾರೆ. ಸೊ ಅವ್ರನ್ನ ಸಂಘಟನೆ ಮಾಡುವಂಥ ಕೆಲಸವನ್ನ ಇನ್ನು ರಾಜ್ಯದಲ್ಲಿ ಶುರು ಮಾಡ್ತೀವಿ.
ಇನ್ಶೂರೆನ್ಸ್ ಅನ್ನೋ ಪದ ಏನಿದೆ ಅದು ಸಮ್ವೇರ್ I think ಅಂತ ನನ್ನ ಅಭಿಪ್ರಾಯ.
ಅದು ನಮ್ಮ ಇಲಾಖೆಯಿಂದ ಕೂಡ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಮುಂದೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಕೂಡ ಮಾತನಾಡ್ತೀವಿ, ನೋಡೋಣ how it develops ನೋಡೋಣ. ಒಂದು ಇನ್ನೊಂದೇನೆಂದರೆ ಎಮ್ ಆರ್ ಪಿಕ್ಕಿನ ಮೇಲೆ ಜಾಸ್ತಿ ಯಾರು ಮಾರ್ತಾರೆ ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಆಮೇಲೆ ಯಾರು ಆ ಥರ ಮಾರ್ತಾರೆ ಅವ್ರ ಲೈಸೆನ್ಸ್ನ ರದ್ದು ಮಾಡಬೇಕೆಂಬುದು ಡಿಮಾಂಡ್ ಇದೆ. ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಬೇರೆ ವಿಚಾರಗಳನ್ನ ನಾನು ಅದನ್ನ ಬರೆದಿದ್ದಾರೆ, ಆ ಲಿಖಿತ ರೂಪದಲ್ಲಿ ಬರೆದಿದ್ದಾರೆ. ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡೋದು ಸರಿಯಲ್ಲ, ಅದಕ್ಕೆ ಸರ್ಕಾರಕ್ಕೆ ಕೊಡ್ತೀನಿ. ಅವ್ರು ಒಂದು ಏನು ಪರ್ಟಿಕ್ಯುಲರ್ ಆಗಿದ್ದಾರೆ ಅಂತಂದ್ರೆ ಆ ಕುಡುಕ ಅನ್ನೋದು ಪದ ತೆಗೀರಿ ಅಂತ ಹೇಳಿ, ಅದು ಮದ್ಯ ಮದ್ಯ ಮದ್ಯಪ್ರಿಯ ಮದ್ಯಪಾನ ಪ್ರಿಯರು ಅಂತ ಹೇಳಿ ಮಾಡಿ ಅಂತ ಅವ್ರದ್ದು ಡಿಮಾಂಡ್ ಇದೆ. ಖಂಡಿತವಾಗ್ಲೂ ನಾನು ಸಚಿವರಿಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ.